ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುರೇಶ್ ಬಿರಾದರ್ ಮಾತನಾಡ್ತಿರೋದು. ಇವತ್ತು ನಾವು ಎದಕ್ಕೆ ಬಂದಿದ್ದೀನಪ್ಪ ಅಂದರೆ, ನಮ್ಮೂರಿನ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ದೇವಾಲಯವನ್ನು ತೋರ್ಸೋಕ್ಕೆ ಮತ್ತು ಈ ವರ್ಷ ಜಾತ್ರೆ ಹೇಗೆ ನಡೆಯಿತು ಅಂತ ನಾನು ಎರಡು ಮೂರು ಮಾತನಾಗ ಮುಗಿಸ್ಬೇಕಂತ ಡಿಸೈಡ್ ಮಾಡೀನಿ. ಜಾತ್ರೆ ಅಂತೂ ಏಕ್ ನಂಬರ್ ಭಾರಿ ಆಯಿತು. ಏನೇ ತೊಂದರೆ ಆಗಲ್ದೆ, ಏನೂ ಹಾನಿ ಆಗಲ್ದೇ ಮಸ್ತ್ ಆಯಿತು. ಎಲ್ಲ ಜಾತ್ರೆಗೆ ಯಾವ್ಯಾವ ಆಟ ಬರಬೇಕು, ಏನೇನು ಬರಬೇಕು ಎಲ್ಲ ಬಂದಿದ್ದವು. ಸಣ್ಣ ಪುಟ್ಟ ಕಿರಿಕಂತ ಆಗುತ್ತೆ. ಕಮರ್ಷಿಯಲ್ ಆಗಿ ಬೆಳೀತಾ ಇದೆ ಅಲ್ಲ ಹುಮ್ನಾಬಾದು, ಅದಕ್ಕೋಸ್ಕರ ಸಣ್ಣ ಪುಟ್ಟ ಕಿರಿಕಾಯಿತು. ವೀರಗಾಸೆ ನೃತ್ಯಗಳು. ಆದರೆ ಈ ಸಲ ಜಾತ್ರೆಯಲ್ಲಿ ನೋಡೋದಕ್ಕೆ ತುಂಬಾ ಭಾಳಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾಳಷ್ಟಿದ್ದವು ನೋಡೋಕೆ. ಕೇರಳದಿಂದ ಡೋಲು ಬಾರಿಸೋರು, ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಅದಕ್ಕೆ ಬಾರ್ಸೋದಕ್ಕೆ ಏನಂತಾರೆ ಸ್ಪೆಸಿಫಿಕ್ಕಾಗಿ ಅಂತ. ಕೇರಳದಿಂದ ಬಂದಿದ್ದರು. ವೀರಗಾಸೆ ಯಾವಾಗಲೂ ಮಾಡ್ತಾಯಿದ್ರು ಬಿಡಿರಿ. ತೇರಿಂದು ಪ್ರತಿ ವರ್ಷ ಒಂದು ತೇರಿಂದೊಂದು ವೀಡಿಯೋ ವೈರಲ್ ಆಗುತ್ತೆ ಅಥವಾ ಒಂದು ಫೋಟೋ ವೈರಲ್ ಆಗುತ್ತೆ. ಈ ವರ್ಷ ಇದೇ ಫೋಟೋ ವೈರಲ್ ಆಗಿದೆ ನೋಡಿ, ಈ ವಿಡಿಯೋ ವೈರಲ್ ಆಗಿದೆ. ಒಳಗಡೆ ಮಂದಿರದಲ್ಲಿ ವೀರಗಾಸೆ ನಾವು ಚ ಅಂಗ್ಲೇರದಲ್ಲಿ ನೋಡ್ತಾ ಇರ್ಬೋದು. ಒಳಗಡೆ ಮಾಡ್ತಾಯಿದ್ರು ಈ ರೀತಿ ವೀರಗಾಸೆ. ಈಗ ಇವರು ಇಲ್ಲೂ ಕೂಡ ಗರ್ಭಗುಡಿಯಲ್ಲಿ ಒಳಗಡೆನೆ ಈ ರೀತಿ ವೀರಗಾಸೆ ಮಾಡ್ತಾ ಇದ್ರ ಇದ್ದಾರೆ. ಹಾಗೆ ಜಾತ್ರೆ ಟೈಮ್ನಲ್ಲಿ ಟೈಮಿಂಗ್ ಮಾತ್ರ ಪ್ರತಿ ವರ್ಷ ಚೇಂಜ್ ಆಗ್ತಾ ಹೋಗುತ್ತೆ. ಈ ಸಲ ಆರು ಗಂಟೆಗೆ ತೇರು ಎಳೆದಿದೆ. ಭಾಳಷ್ಟು ಜನಕ್ಕೆ ತೇರು ಮಿಸ್ ಆಗಿದೆ. ಹುಮ್ನಾಬಾದ್ ಇಲ್ಲೇ ಇರೋರಿಗೆ ಕೂಡ ತೇರು ಮಿಸ್ ಆಗಿದೆ. ಹಾಗೆ ಇದು ಅಗ್ಗಿ ತುಳಿಯೋದು ಎಲ್ಲರಿಗೂ ಸಿಕ್ಕಿದೆ ಹುಮ್ನಾಬಾದ್ನಲ್ಲಿರೋರು. ಬೇರೆ ಊರವರು ಬರೋಕ್ಕೆ ಅವ್ರು ಅಗ್ಗಿ ತುಳಿಬೇಕಂದ್ರೆ ಅವರಿಗಂತ ಸಪ್ರೇಟು ಬೇರೆ ಟೈಮಿಂಗ್ ಮಾಡಿರ್ತಾರೆ. ಅವರಿಗಂತೂ ಒಂದು ದಿನ ಇರುತ್ತೆ ಬೇರೆ ಊರವರಿಗೆ. ನಮ್ಮ ಊರದವರಿಗೆ ಅಂದರೆ ಅಗ್ಗಿ ಎಲ್ಲರೂ ತುಳಿದಿದ್ದಾರೆ, ತೇರು ಒಂದು ಆಲ್ಮೋಸ್ಟ್ ಆಲ್ ಮಿಸ್ ಮಾಡಿದ್ದಾರೆ. ಯಾವುದಾದ್ರೂ ಒಂದು ಟೈಮಿಂಗ್ ಫಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಎಲ್ರಿಗೂ ಹೆಲ್ಪ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಪ್ರತಿ ವರ್ಷ ಭಾಳಷ್ಟು ಮಂದಿಗೆ ಎರಡು ಮೂರು ವರ್ಷ ಸ್ವಲ್ಪ ಜನ ಮಿಸ್ ಮಾಡಿದ್ದಾರೆ ಅಂತ ಎರಡು ಮೂರು ವರ್ಷದಿಂದ ಅವರಿಗೆ ತೇರು ನೋಡೋದೇ ಸಿಗ್ತಾಯಿಲ್ಲ ಅಂತ. ಅದಕ್ಕೆ ಮಂಡಳಿಯವ್ರಿಗೆ ನಾ ಕೇಳ್ಕೊತಾ ಇರೋದು ಒಂದೇ, ಒಂದು ಟೈಮಿಂಗ್ ಸೆಟ್ ಮಾಡಿ ಅಂತ ಅಂಬೋದು. ತೇರು ಇಷ್ಟು ಇದು ಇವತ್ತೇ ಇಷ್ಟಕ್ಕೆ ಎಳೆಯುತ್ತೆ ಅಂತ.